ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಹರಣಿ ಮಾತಾಡ್ತಿದ್ದೀನಿ. ಇವತ್ತು ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಬಂದಿದ್ದೀನಿ. ಯಾವುದ್ರ ಬಗ್ಗೆ ಅಂದರೆ zeekannada drama junior ಬಗ್ಗೆನೂ ಹಾಗೆ ನನ್ನ ಮಗಳ ಬಗ್ಗೆನೂ. ಸೊ ಇವತ್ತು ಯಾಕೆ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ, ಕೆಲವರು ನನ್ನ ಫ್ರೆಂಡ್ಸ್ ಆಗಲಿ, ಕೊಲೀಗ್ಸ್ ಆಗಲಿ, ಅಥವಾ ಯಾರೇ ಆಗಲಿ ಸಿಕ್ಕಿದವರು ಯಾರೇ ಆದರೆ ಸಿಕ್ಕಿದ್ರೂ ಮೊದಲು ಕೇಳೋದು ಒಂದೇ ಕ್ವಶನ್, ಯಾರ ಹತ್ರ ಟ್ರೈನಪ್ ತೊಗೊಂಡ್ರಿ, ಹೇಗೆ ತೊಗೊಂಡ್ರಿ, ಎಷ್ಟು ಮಂತ್ ತೊಗೊಂಡ್ರಿ, ಎಷ್ಟು ಪೇ ಮಾಡಿದ್ರಿ, drama junior ಹೋಗಬೇಕಾದ್ರೆ ಎಷ್ಟು ದುಡ್ಡು ಕಟ್ಟಬೇಕು, ಅಂದರೆ ಅಲ್ಲಿ ಮೆಂಟರ್ಗಳಿಗೆ ಎಷ್ಟು ದುಡ್ಡು ಕೊಡಬೇಕು ನಾವು, ಅಲ್ಲಿ ಯಾವ ರೀತಿ, ಆ ಥರ ತುಂಬ ಅಂದರೆ ತುಂಬಾ ಕ್ವಶನ್ಸ್ ಕೇಳಿದ್ದಾರೆ ನನಗೆ. ಅದಕ್ಕೆಲ್ಲದಕ್ಕೂ ಇವತ್ತು ನಾನು ಆನ್ಸರ್ ಮಾಡಬೇಕು ಅಂತ ಬಂದು ಕೂತಿದ್ದೀನಿ. ಎಲ್ಲರೂ ಕೇಳಿದಾಗೆ ನಿಮ್ಮ ಮಗಳ ಟ್ರೈನಿಂಗ್ ಬಗ್ಗೆ ಹೇಳಿ ಅಂತ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಹೇಳ್ತೀನಿ. ನನ್ನ ಮಗಳು ಯಾವುದೇ ರೀತಿ ಟ್ರೈನಿಂಗ್ ಆಗಲಿ ಕ್ಲಾಸಸ್ ಆಗಲಿ ತೊಗೊಂಡಿಲ್ಲ. ಇದಂತೂ 100% ನಿಜ. ಯಾಕಂದರೆ ನಮಗೆ ಇಲ್ಲಿ ನಿಯರ್ ಎಲ್ಲೂ ಕ್ಲಾಸಸ್ ತೊಗೊಳ್ಳುವಂಥ ವ್ಯವಸ್ಥೆ ಇಲ್ಲ, ತುಂಬಾ ದೂರ ಹೋಗಬೇಕು, ನಮ್ಮದು ಸ್ವಲ್ಪ ಹಳ್ಳಿ. ಹಾಗಾಗಿ ನಾನು ಯಾವುದೇ ರೀತಿ ಕ್ಲಾಸನ್ನು ಅವಳಿಗೆ ಕೊಡಲಿಕ್ಕಾಗಿಲ್ಲ. ಅದು ಅಲ್ಲದೆ ಅವಳು ಡ್ರಾಮದ ಬಗ್ಗೆ ಅವಳಿಗೆ ಅಷ್ಟೊಂದು ಇಂಟ್ರೆಸ್ಟೂ ಇರಲಿಲ್ಲ. ಅವಳು ಡ್ಯಾನ್ಸ್ ಓನ್ಲಿ, ಅವಳಿಗೆ ಡ್ಯಾನ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ, ಡ್ಯಾನ್ಸ್ ಮಾಡಬೇಕು ಆ ಥರ ಎಲ್ಲ. ಹಾಗೆ ಯೂಟ್ಯೂಬ್ ನೋಡಿನೇ ಡ್ಯಾನ್ಸ್ ಕಲ್ತಿರೋದು, ಅದನ್ನು ಕ್ಲಾಸಸ್ ಹೋಗಿಲ್ಲ. ಹಾಗೆಯೇ ಅವಳು ಡ್ಯಾನ್ಸ್ ಕೊಡ್ತಾಯಿದ್ಲು, ಬರ್ಡೇ ಆಗಲಿ ಅಥವಾ ಮೆಹಂದಿ ಈ ಥರ ಏನೋ ಒಂದು ಫಂಕ್ಷನ್ ಇದ್ರೂ ಅವಳು ಹೋಗಿ ಡ್ಯಾನ್ಸ್ ಕೊಡ್ತಾಯಿದ್ಲು. ಎಲ್ರಿಗೂ ಇಷ್ಟ ಆಗ್ತಿತ್ತು. ಕಾಲ್ ಮಾಡಿ ಹೇಳ್ತಿದ್ರು, ಈ ಥರ ಮೇಡಮ್ ಡ್ಯಾನ್ಸ್ ಇದೆ ಕೊಡ್ಬೋದಾ ಅಂತ. ಹ್ಞೂ ಓಕೆ ಅಂತ ಕೆಲವ್ರು ಪೇ ಮಾಡ್ತಿದ್ರು, ಕೆಲವ್ರು ಫ್ರೀಯಾಗಿ ನಾನು ಮಾಡಿಕೊಡ್ತಿದ್ದೆ. ತುಂಬ ಇಷ್ಟಪಟ್ಟು ಕೇಳ್ತಿದ್ರಲ್ವ, ಸೊ ಅವಳಂದ್ರೆ ಇಷ್ಟ ಅಂದಾಗ ನಾವು ಹಾಗೇನೆ ಕೊಡ್ತಾಯಿದ್ವಿ ಡ್ಯಾನ್ಸ್ ಕೂಡ. ತುಂಬಾ ಫೇವ್ರೇಟ್ ಆಗಿದ್ಲು ಅಪೂರ್ವ. ಅವಳು drama junior ಹೋಗೋ ಮುಂಚೆನೇ ಅವಳು 300 ಎಬವ್ ಅವಳು ಪ್ರೈಸಸ್ ಮನೆಯಲ್ಲಿ ಇದೆ. ತುಂಬಾ ಪ್ರೈಸಸ್ ಅಚೀವ್ ಮಾಡಿದಾಳೆ ಅವಳು. ಅಲ್ಲಿನೇ ಹೋಗೋ ಮುಂಚೆನೇ ತುಂಬ ಕಾಂಪಿಟೇಷನ್ ಆಗಲಿ ಎಲ್ಲ ಥರದ ರೀತಿಯಲ್ಲಿ ಅವಳು ಹೋಗಿದ್ದಾಳೆ ಕಾಂಪಿಟೇಷನಲ್ಲಿ. ಅಪೂರ್ವ ಯಾವುದೇ ರೀತಿ ಟ್ರೈನಪ್ ಆಗಲಿ ಅಥವಾ ಕೋಚಿಂಗ್ ಕ್ಲಾಸಸ್ ಆಗಲಿ ಯಾವುದು ಅಟೆಂಡ್ ಮಾಡಿಲ್ಲ. ಅದು ಅಲ್ಲದೆ ನಾನೊಂದು ಹೇಳ್ತೇನೆ, ಅವಳು ನಾನು ಡ್ರಾಮಕ್ಕೆ ಯಾಕೆ ಹೋದೆ, ಏನು ವಿಷಯ ಅಂತ. ಈ ಥರ ಕಾಂಪಿಟೇಷನ್ ಥರ ಈ ಥರ ಬರ್ತಾಯಿತ್ತು. ನಾನು ಅವಳನ್ನ ಕಾಂಪಿಟೇಷನ್ ಇದ್ದಾಗ ಸ್ವಲ್ಪ ಇದು ಮಾಡ್ತಿದ್ದೆ, ಹೋಗು ಮಾಡುವ ಅಂತೇಳಿ. ಓಕೆ ಮಾಡುವ ಅಂತ ಅವಳು ಇಂಟ್ರೆಸ್ಟಲ್ಲಿ ಹೋಗ್ತಾಯಿದ್ಲು. ಇದೇ ರೀತಿ TV program ಕೂಡ ಬಂದಿತ್ತು, ನಮ್ಮದೇ ಊರಿನಲ್ಲಿ ಲೋಕಲ್ ಒಂದು TV program ಬಂದಿತ್ತು. ಸೊ ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡುವ ಅಂತ ಹೇಳಿದೆ ಅವಳ ಹತ್ರ. ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿ ಹೋಗುವ ಅಂತ ಹೇಳಿದರು, ಓಕೆ ಅವಳು ಹೋಗುವ ಅಂತ ಹೇಳಿದ್ಲು. ಅದರಲ್ಲೂ drama junior ಥರನೇ ಅದು ಒಂದು ಕಾನ್ಸೆಪ್ಟ್ ಥರ ಇತ್ತು. ಓಕೆ ಅಲ್ಲಿ ಮಾಡುವ. ಅಲ್ಲಿ ಏನಂದರೆ ಇವಳು ಆಲ್ರೆಡಿ ಎಲ್ರಿಗೂ ಫೇವ್ರೇಟ್ ಆಗಿದ್ಲು, ತುಂಬಾ ಎಕ್ಸ್ಪ್ರೆಷನ್, ತುಂಬ ಎಕ್ಸ್ಪ್ರೆಷನ್ ಕ್ವೀನ್ ಅಂತಲೇ ಹೇಳ್ತಿದ್ರು. ಬಟ್ ಏನೋ ಗೊತ್ತಿಲ್ಲ, ಅಲ್ಲಿ ಒಂದು ರೀತಿಯ ಗೋಲ್ಮಾ ಅಂತ ಹೇಳ್ತಾರಲ್ಲ, ಆ ರೀತಿಯೇ ನನಗೆ ಎಕ್ಸ್ಪೀರಿಯೆನ್ಸ್ ಆಯಿತು. ಬಟ್ ಯಾವ ಚಾನಲ್ ಏನು ಅಂತ ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ, ಯಾಕಂದ್ರೆ ನನಗೆ ಅದು ಅವಶ್ಯಕತೆಯೇ ಇಲ್ಲ. ಬಟ್ ಆ ರೀತಿ ಯಾರಿಗೂ ಮಾಡೋಕ್ಕೆ ಹೋಗಬೇಡಿ. ತುಂಬಾ ಕಷ್ಟಪಟ್ಟು ಎಲ್ಲ ಕಲಾವಿದರು ತುಂಬಾ ಕಷ್ಟಪಟ್ಟು ಮಾಡ್ತಾರೆ. ಅವ್ರ ಪೇರೆಂಟ್ಸು ಆಗಿ ಮಕ್ಕಳಾಗಿ ತುಂಬ ಕಷ್ಟಪಟ್ಟು ಮಾಡ್ತಾರೆ. ಆ ಥರ ಇರುವಾಗ ಈ ಥರ ಯಾವುದೇ ರೀತಿಯ ಒಂದು ಇಂಪ್ಲುಯೆನ್ಸಿಂದಾಗಲಿ ಹಣ ಕೊಟ್ಟಾಗಲಿ ಯಾವುದೇ ರೀತಿಯ ಒಂದು ಕಾಂಪಿಟೇಷನ್ ಆಗಲಿ ಏನು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ ನಾನು ಎಲ್ಲರಿಗೂ ಹೇಳೋದು. ಹಾಗಾಗಿ ಅದು ಆ ಥರ ಆಯಿತು. ಅಂದರೆ ಅವಳು ಲಾಸ್ಟ್ ತನಕ ಬರುವ ಹಂತದಲ್ಲಿ ಇರುವಾಗ ಅವಳನ್ನು ತೆಗೆದುಬಿಟ್ರು ಅಲ್ಲಿಂದ. ಬಟ್ ರೀಸನ್ ಏನು ಅಂತಲೇ ಕೊಟ್ಟಿಲ್ಲ ಅವರು. ತುಂಬಾ ಡಿಸಪಾಯಿಂಟ್ ಆಯಿತು ನನಗೂ. ಆವತ್ತಿಂದ ನಾನು ಅಲ್ಲೇ ಹೇಳಿದೆ, ಅವರ ಓಪನ್ ಚಾಲೆಂಜ್ ಮಾಡಿದೆ ನಾನು. ಈ ಟಿವಿಯಲ್ಲಿ ಬರೆದಿದ್ದೆ, ಇದಕ್ಕಿಂತ ದೊಡ್ಡ ಟಿವಿಯಲ್ಲಿ ನಾನು ದೊಡ್ಡ ಸ್ಕ್ರೀನ್ ಬರುವಾಗ ನಾನು ಮಾಡ್ತೀನಿ ಅಂತ ಹೇಳಿದೆ. ಅದೊಂದು ಚಾಲೆಂಜ್ ಆಗಿ ತೊಗೊಂಡೆ. drama ಜೂನಿಯರಲ್ಲಿ ಅವಳನ್ನ ಕರ್ಕೊಂಡು ಹೋದೆ. ಕರ್ಕೊಂಡೋಗಿ ಅವಳು ಆಡಿಷನಲ್ಲಿ ಸೆಲೆಕ್ಟ್ ಆದ್ಲು. ತುಂಬಾ ಖುಷಿ ಆಯಿತು ನನಗೆ. ಬಟ್ ಆಡಿಷನ್ ಹೋದಾಗೂ ಒಂದು ವಿಚಿತ್ರ ಅಂದರೆ drama junior ಆಡಿಷನ್ ಇತ್ತು ಅಂತ ನಮ್ಗೆ ಗೊತ್ತೇ ಆಗಿಲ್ಲ. ಇದೇ ರೀತಿ ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ರು drama junior ಆಡಿಷನ್ ಸ್ಟಾರ್ಟ್ ಆಗಿದೆ ಮಂಗಳೂರಲ್ಲಿ ಅಂತ. ಬಟ್ ನಾನು ಹೇಳಿದೆ ಇವಾಗ ಅವಳು ಸ್ಕೂಲ್ಗೆ ಹೋಗಿದ್ದಾಳೆ, ಹೇಗೆ ಹೋಗೋದು ಅಂತ. ಅವ್ರು ಹೇಳಿದ್ರು ಏನಾದರೂ ಮಾಡಿ ಕರ್ಕೊಂಡು ಹೋಗಿ ಅಂತ. ಆ ತಕ್ಷಣಕ್ಕೆ ಸ್ಕೂಲಿಂದ ಹೋಗಿ ಅವಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಬಸ್ಸಲ್ಲಿ ಹೋಗುವಾಗ ನಾನು ಅವಳಿಗೆ ಸ್ವಲ್ಪ ಟ್ರೈನ್ ಅಪ್ ಮಾಡಿದೆ, ಈ ಥರ ಹೇಳು, ಈ ಥರ ಡೈಲಾಗ್ಸ್ ಹೇಳು ಅಂತ. ಅವಳು ಖುಷಿಯಿಂದನೇ ಹೋದ್ಲು. ಯೂನಿಫಾರ್ಮಿಂದ ಅಲ್ಲಿ ಚೇಂಜ್ ಮಾಡಿಕೊಂಡು ಅಲ್ಲೇ ಅವಳಿಗೆ ಆಡಿಷನ್ ಕೊಟ್ಟೆ. ಆಡಿಷನಲ್ಲಿ ಸೆಲೆಕ್ಟ್ ಆದ್ಲು. ಸೆಕೆಂಡ್ ರೌಂಡ್, ಫಸ್ಟ್ ರೌಂಡ್ ಎಲ್ಲ ಆಯಿತು. ಆಮೇಲೆ ಥರ್ಡ್ ರೌಂಡ್ ಕೂಡ ಸೆಲೆಕ್ಟ್ ಆದ್ಲು. ಹಾಗೆಯೇ ಮೇಘ ಆಡಿಷನ್ ಕೂಡ ಸೆಲೆಕ್ಟ್ ಆದ್ಲು. ಮೇಘ ಆಡಿಷನ್ಗೆ ಸೆಲೆಕ್ಟ್ ಆಗಬೇಕು ಅಂದರೆ ಅಷ್ಟು ಸುಲಭದ ವಿಷಯ ಅಲ್ಲ. ಯಾಕೆಂದರೆ ತುಂಬ ಟ್ಯಾಲೆಂಟ್ ಇರೋ ಮಕ್ಕಳು ಬರ್ತಾರೆ, ತುಂಬ ಅಂದರೆ ತುಂಬ ಟ್ಯಾಲೆಂಟ್ ಇರೋ ಮಕ್ಕಳು ಬರ್ತಾರೆ. ಬಟ್ ಅಲ್ಲಿ ಸ್ವಲ್ಪ ಕಷ್ಟನೇ ಇತ್ತು. ಅಲ್ಲಿ ನನ್ನ ಮಗಳನ್ನು ಮೇಘ ಆಡಿಷನಲ್ಲಿ ಸೆಲೆಕ್ಟ್ ಮಾಡಿದ ಗಣಪ ಸರ್ ಅಂತ ಹೇಳ್ಬೋದು. ನಾನು ಅವ್ರ ಬಗ್ಗೆನೇ ಇವತ್ತು ಮಾತಾಡಬೇಕು ಅಂತಲೂ ಬಂದಿದ್ದೇನೆ. ಗಣಪ ಸರ್ ತುಂಬ ಅಂದರೆ ತುಂಬ ಒಳ್ಳೆಯವರು. ಅವರು ತುಂಬ ಟ್ರೈನ್ ಅಪ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ ಮಕ್ಕಳಿಗೆ, ಹೇಗೆ ಗೈಡ್ ಮಾಡಬೇಕು ಅಂತ ಅವರಿಗೆ ತುಂಬಾ ಗೊತ್ತಿದೆ. ಅವರು zeekannadaದಲ್ಲಿ drama junior ಹಾಗೂ ಕಾಮಿಡಿ ಕಿಲಾಡಿಗಳು ಇದೆಯಲ್ಲ, ಅದರಲ್ಲಿ ಮೆಂಟರಾಗಿ ವರ್ಕ್ ಮಾಡ್ತಿದ್ದಾರೆ. ಹಾಗೆ ನಾವು ಅಲ್ಲಿ ಹೋದ್ಮೇಲೆ ನಮಗೆ ಅವರೇ ಮೆಂಟರನ್ನು ಕೊಡ್ತಾರೆ, ಯಾರು zeekannadaದವರು. ಸೊ ಅವ್ರು ಕೊಟ್ಟಿರೋ ಮೆಂಟರನ್ನು ನಮ್ಮ ಹಿಂತಿಂತ ಮಕ್ಕಳನ್ನಂತ ಕೊಟ್ಟು ಬಿಡ್ತಾರೆ, ಅಲ್ಲಿ ಟ್ರೈನಪ್ ಮಾಡ್ತಾರೆ. ಅಲ್ಲಿ ಟ್ರೈನಪ್ ಆಗಿ ಅಪೂರ್ವ ಮೇಘ ಆಡಿಷನಲ್ಲಿ ಅತ್ತೆಯಾಗಿ ಪಾತ್ರ ಮಾಡಿ
ಕಲಿತ ಹುಡುಗಿ.
ಯಾವಳು ಯಾವಳು ಅವಳು ಸಾಂಗ್ ಹಾಕಿರೋಳು? ರವಿ ಸರ್, ಎಲ್ಲರಿಗೂ ಸಾಂಗ್ ಇದೆ, ಅದು ಅತ್ತೆಗೆ ಸಾಂಗ್ ಇಲ್ಲ.
ಆ ದಿನ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು ಮೇಘ ಆಡಿಷನ್ ದಿನ. ಯಾಕಂದರೆ ಅವಳಿಗೆ ಸ್ಪೆಷಲ್ ಆಗಿ ಮೆಡಲ್ ಕೊಟ್ಟಿದ್ರು. ಅಂದರೆ ಡ್ರೋನ್ ಕ್ಯಾಮ್ರಾದಲ್ಲಿ ಮೆಡಲ್ ಬಂದಿತ್ತು. ರವಿ ಸರ್ ಹೇಳಿದ್ರು ನಮ್ಮ ಅತ್ತೆ ಅಂತ ಹೇಳಿದ್ರು ಅವಳು.
ನನಗೆ ನಮ್ಮ ಅತ್ತೆ ಬಗ್ಗೆ ಮಾತಾಡಬೇಕು. ನನ್ನ ತಾಯಿ ತರನೇ ಇದ್ರು ಅವರು. ಇನ್ಮೇಲೆ ಇವಳೇ ನಮ್ಮ ಅತ್ತೆ.
ಅದಕ್ಕೆ ಅವಳು ಯಾವಾಗ ನೋಡಿದ್ರು ರವಿ ಸರ್ ಅತ್ತೆ ಅಂತಲೇ ಹೇಳ್ತಾಳೆ ಮಾತಾಡೋ ಮುಂಚೆನೂ. ಅದೊಂದು ತುಂಬಾ ನಂಗೆ ಖುಷಿ ಆಯಿತು. ಸ್ಪೆಷಲ್ ಆಗಿ ಅವಳು ಅಲ್ಲಿ ಐಡೆಂಟಿಫೈ ಆದ್ಲು ಅಂತಲೇ ಹೇಳ್ಬೋದು. ಗಣಪ ಸಾರಿಗೆ thank you ಅಂತ ಹೇಳಬೇಕು. ಯಾಕೆಂದರೆ ಅವ್ರು ಕೊಟ್ಟಿರೋ ಟ್ರೈನಪ್ಪಿಂದ ಅವಳು ಮೇಘ ಆಡಿಷನಲ್ಲಿ ತುಂಬ ಚೆನ್ನಾಗಿ ಸೆಲೆಕ್ಟ್ ಆದ್ಲು ಅಂತಲೇ ಹೇಳ್ಬೋದು. ಅವಳಿಗೆ ಯಾವುದೇ ರೀತಿ ಟ್ರೈನ್ ಆಗಲಿ ಅಥವಾ ಕ್ಲಾಸಸ್ ಆಗಲಿ ಹೋಗಿಲ್ಲ ಅವಳು.
ಅವಳು ನಾರ್ಮಲಾಗಿ ಯೂಟ್ಯೂಬಲ್ಲಿ ನೋಡಿನೇ ಕಲ್ತಿರೋದು. ಅಲ್ಲಿ ಹೋದ್ಮೇಲೆ ಮೆಂಟರ್ಗಳು ಕೊಡ್ತಾರೆ, ನಮಗೆ ಫ್ರೀಯಾಗಿ ಕೊಡ್ತಾರೆ, ಯಾವುದೇ ರೀತಿ ಹಣ ತಗೊಳ್ಳಲ್ಲ. ಹಾಗೆಯೇ ಇನ್ನೊಂದು ಮಾತೇನೆಂದರೆ, ಜೀ ಕನ್ನಡದವರು 1 ರೂಪಾಯಿನೂ ನಮ್ಮ ಹತ್ರ ಇಸ್ಕೊಳ್ಳಲ್ಲ. ಎಲ್ರಿಗೂ ಒಂದು ಕ್ವಶನ್ ಅಂದರೆ, ಜೀ ಕನ್ನಡದವರು ಎಷ್ಟು ತಗೋತಾರೆ ಹಣ ಅಂತ. ನಿಜವಾಗ್ಲೂ ಹೇಳ್ತಾರೆ, 1 ರೂಪಾಯಿನೂ ತಗೊಂಡಿಲ್ಲ, 1 ರೂಪಾಯಿನೂ ತಗೊಂಡಿಲ್ಲ. ಅವ್ರು ಯಾವ ಹತ್ರನೂ ಹಣ ಕೇಳಲ್ಲ. ಅವರೇ ನಮಗೆ ರೂಮ್ ಕೊಡ್ತಾರೆ, ಅವರೇ ನಮಗೆ ಒಳ್ಳೆ ರೀತಿ ಚೆನ್ನಾಗಿ ನೋಡ್ಕೋತಾರೆ. ಮಕ್ಕಳನ್ನು ಹಾಗೆ ಅವ್ರ ಮಕ್ಕಳ ಥರ ಟ್ರೀಟ್ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ಅದಂತೂ 100% ಸತ್ಯ. ಆಮೇಲೆ ನನ್ನ ಮಗಳು ಯಾವುದೇ ರೀತಿ ಕ್ಲಾಸಸ್ ಹೋಗಿಲ್ಲ, ಅದು ಕೂಡ ಸತ್ಯ. ಹಾಗೆಯೇ ನಿಮಗೆ ಇವಾಗ ಮೆಂಟರ್ ಬಗ್ಗೆ ಹೇಳಿದ್ನಲ್ಲ, ಗಣಪ ಸರ್ ಆಗಲಿ, ಅಲ್ಲಿ ಮಂಜು ಬೆಡಿಗರ್ ಸರ್ ಆಗಲಿ, ಅಥವಾ ಪ್ರಭು ಸರ್ ಆಗಲಿ, ವಿಜಯ್ ಶೆಟ್ಟಿ ಸರ್ ಆಗಲಿ, ಎಲ್ಲ ಮೆಂಟರ್ಗಳು ತುಂಬ ಅಂದರೆ ತುಂಬ ಚೆನ್ನಾಗಿ ಮಕ್ಕಳನ್ನು ಟ್ರೈನ್ ಮಾಡ್ತಾರೆ. ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಅದರಲ್ಲಿ ನನಗೆ ಗಣಪ ಸರ್ ಸ್ಪೆಷಲ್ ಅಂದರೆ, Manju Badiger sir special, Ganapa sir special ಅಂದರೆ, ಯಾಕೆಂದರೆ ತುಂಬಾ ಚೆನ್ನಾಗಿ ನನಗೆ ಅನಿಸಿದ ಮಟ್ಟಿಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಅದು ನನಗೆ ತುಂಬಾ ಇಷ್ಟ ಆಯಿತು. ಅದಕ್ಕೆ ತಿದ್ದಿ ಬುದ್ಧಿ ಹೇಳ್ತಾರೆ ನೋಡಿ, ಆ ರೀತಿ ಅವರು. ಅವರೊಂದು ಸ್ವಲ್ಪ ಸ್ಪೆಷಲಾಗಿ ಇಷ್ಟ ಅಪೂರ್ವನಿಗೆ. ಹಾಗೆಯೇ ಟ್ರೈನಿಂಗ್ ಮಾಸ್ಟರ್ ಇದ್ದಾರಾ, ನಮಗೆ ಕಲಿಬೇಕು, ನಮ್ಮ ಮಕ್ಕಳು ಕಲಿಬೇಕು, ನಮಗೆ ಇಲ್ಲಿ ಟ್ರೈನರ್ ಯಾರಾದರೂ ಕೊಡ್ತಾರಾ, ಕ್ಲಾಸಸ್ ಯಾರು ತೊಗೊಳ್ತಾರಾ ಅಂತ ಕೇಳ್ತಾಯಿದ್ರು. ಅಂದರೆ ಜೀ ಕನ್ನಡದವರೇ ಮೆಂಟರ್ ಇದ್ದಾರಲ್ಲ, ಅವರೇ ಕೊಡ್ತಾರೆ ಕ್ಲಾಸಸ್. ಬಟ್ ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ಲಿ ಹೋಗಲಿಕ್ಕೆ. ಅದಕ್ಕೋಸ್ಕರ ಅವರು ಆನ್ಲೈನಲ್ಲಿ ನಿಮಗೆ ಕ್ಲಾಸ್ ತಗೊಳ್ತಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಹೋಗಿ ಅವ್ರ ಕ್ಲಾಸ್ಗೆ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಎಲ್ಲರೂ ಹೇಳ್ತಾರೆ ನಮಗೆ ಹೋಗಬೇಕು, ನಮಗೆ ಕ್ಲಾಸಸ್ ಅಟೆಂಡ್ ಮಾಡಬೇಕು, ಒಳ್ಳೆ ಟೀಚರ್ ಟ್ರೈನ್ ಅಪ್ ಇರಿದ್ರೆ, ಮೆಂಟರ್ ಇದ್ದರೆ ಹೇಳಿ ಅಂತ. ಖಂಡಿತ, ಆದರೆ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಲ್ಲಿ ಹೋಗಿ ಕ್ಲಾಸಸ್ ತೊಗೊಳ್ಳಿಕ್ಕೆ. ಅದಕ್ಕೋಸ್ಕರ ಅವರು ಆನ್ಲೈನಲ್ಲಿ ನಿಮ್ಮೆಲ್ಲರಿಗೋಸ್ಕರ ಆನ್ಲೈನಲ್ಲಿ ಕ್ಲಾಸಸ್ ತೊಗೊಳ್ತಾರೆ. ಅವ್ರ ಡೀಟೇಲ್ಸ್ ಎಲ್ಲನೂ ನಾನು ಹಾಕಿಡ್ತೀನಿ, ನೀವೆಲ್ಲ ನೋಡಿ ಚೆಕ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಆಗಿ ಅವ್ರ ಹತ್ರ ಮಾತಾಡ್ಬೋದು. ಚಾರ್ಲಿ acting ಟ್ರೈನಿಂಗ್, ಸಿನಿಮಾ ಆಗಲಿ, drama ಆಗಲಿ, ಅಂದರೆ ಸೀರಿಯಲ್ ಆಗಲಿ, ಯಾವುದಕ್ಕೂ ಬೇಕಾದರೂ ಅವರು ಚೆನ್ನಾಗಿ ಟ್ರೈನ್ ಅಪ್ ಮಾಡ್ತಾರೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗಿಯೂ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆಯೇ ಕ್ಯಾಟ್ ಸಿನಿಮಾ acting ಟ್ರೈನಿಂಗ್ ಅಂತ ಅವ್ರ ಕ್ಲಾಸ್. ಗಣಪತಿ ಗೌಡ, ನೀನಾಸಂ ಸಾಣೆಹಳ್ಳಿ ರಂಗಾಯಣ, ನಟ, ರಂಗ ನಿರ್ದೇಶಕ ಹಾಗೂ ಕಾಮಿಡಿ ಕಿಲಾಡಿ mentor, drama junior mentor ಆಗಿ ಕ್ಯಾಟ್ ಚಾರ್ಲಿ acting ಟ್ರೈನಿಂಗ್ ಸ್ಕೂಲ್ನ ಓಪನ್ ಮಾಡಿದ್ದಾರೆ. ಸೊ ನಮಗೆ ಬ್ಯಾಂಗ್ಳೂರಿಗೆ ಹೋಗಲಿಕ್ಕೆ ಆಗಲ್ಲ, ಅಲ್ಲಿ ಅವರಾದರೆ ಖಂಡಿತ ಅವ್ರನ್ನ ಮೀಟ್ ಮಾಡ್ಕೊಂಡು ಕ್ಲಾಸ್ ಅಟೆಂಡ್ ಮಾಡ್ಬೋದು. ಬಟ್ ಇಲ್ಲಿ ದಕ್ಷಿಣ ಕನ್ನಡ ಉಡುಪಿಯವರಿಗೆ ಅಥವಾ ನಿಯರ್ ಇಲ್ಲಿ ಲೋಕಲ್ ಅವರಿಗೆ ಆದರೆ ಕಲೀಲಿಕ್ಕೆ ಕಷ್ಟ ಆದರೆ ಅವರು ಆನ್ಲೈನ್ ಕ್ಲಾಸ್ ಕೂಡ ತಗೊಳ್ತಾರೆ. ದಿನ ನಿಮಗೆ ಫ್ರೀ ಆಗುತ್ತೆ, ವೀಕ್ಲಿನ ಅಥವಾ ಡೈಲಿಯಾ 2 ಡೇಸಾ ಯಾವ ರೀತಿ ನಿಮಗೆ ಫ್ರೀ ಆಗುತ್ತೆ ಅವ್ರ ಹತ್ರ ಮಾತಾಡಿ ಕ್ಲಾಸಸ್ನ ತೊಗೋಬೋದು. ನಾನಿಲ್ಲಿ ಮೆನ್ಷನ್ ಮಾಡಿರ್ತೇನೆ ನೋಡಿ, ಇವರೇ ಗಣಪ ಸರ್ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಟ್ರೈನ್ ಅಪ್ ಮಾಡ್ತಾರೆ. ನೀವು ಆರಾಮಾಗಿ ಅವ್ರ ಹತ್ರ ಕಲಿಬೋದು, ಅದಂತೂ ಖಂಡಿತ. ನೀವು ಗಣಪತಿ ಗೌಡ ಅಂತ ಅವರ ಹೆಸರು.
ನೀನಾಸಂ ಸಾಣೆಹಳ್ಳಿ ರಂಗಾಯಣ ನಟ, ರಂಗ ನಿರ್ದೇಶಕ ಹಾಗೂ ಕಾಮಿಡಿ ಕಿಲಾಡಿ ಮತ್ತು drama junior mentor ಆಗಿ ವರ್ಕ್ ಮಾಡ್ತಿದ್ದಾರೆ. ಸೊ ತುಂಬಾ ಆರಾಮ್ಸೆ ಆಗಿ ನೀವು ಯಾವುದೇ ಭಯ ಇಲ್ಲದೆ ಅವ್ರ ಹತ್ರ 3 ಮಂತ್ ಕೋರ್ಸ್ನ ಕಂಪ್ಲೀಟ್ ಮಾಡ್ಬೋದು. ಹಾಗೆಯೇ ನಮ್ಮಂಥ ಪೇರೆಂಟ್ಸ್ಗಳು ಕೂಡ ಅಲ್ಲಿ ತುಂಬಾ ಚೆನ್ನಾಗಿ ಮಿಂಚಿದ್ದಾರೆ ಡ್ರಾಮಾದಲ್ಲಿ. ಯಾಕಂದರೆ ನಮಗೂ zeekannadaವರು drama ಜೂನಿಯರಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಅಂದರೆ ಮಕ್ಕಳ ಜೊತೆ ಪೇರೆಂಟ್ಸ್ ಕೂಡ ಮಾಡುವಂಥ ಅವಕಾಶ ಕೊಟ್ಟಿದ್ದಾರೆ. ಬಟ್ ಅವಕಾಶ ಕೊಟ್ಟಿದ್ದಾರೆ, ನಮಗೆ ಅಷ್ಟು ಚೆನ್ನಾಗಿ drama ಮಾಡೋಕ್ಕೆ ಬರಬೇಕಾ ಅಲ್ವಾ? ಬರಬೇಕು ತಾನೇ. ಬಟ್ ನಮಗೆ ಅಷ್ಟು ಚೆನ್ನಾಗಿ drama ಮಾಡೋಕ್ಕೆ ಬರಲ್ಲ. ಆದರೆ ನಾವು ಚೆನ್ನಾಗಿ drama ಮಾಡ್ಬೋದು ಅಂತ ಹೇಳ್ಕೊಟ್ಟವ್ರು ಯಾರಂದರೆ ಅಲ್ಲಿ ಮೆಂಟರ್, ಅಂದರೆ ಗಣಪ ಸರ್ ಆಗಲಿ, ಪ್ರಭು ಸರ್ ಆಗಲಿ, ಮಂಜು ಬಡಿಗೇರ್ ಸರ್ ಆಗಲಿ, ವಿಜಯ್ ಶೆಟ್ಟಿ ಆಗಲಿ, ಅವರೆಲ್ಲ ಸೇರಿಬಿಟ್ಟು ಎಲ್ಲ ಪೇರೆಂಟ್ಸ್ಗೂ ತುಂಬಾ ಚೆನ್ನಾಗಿ ಟ್ರೈನ್ ಅಪ್ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪ acting ಅಲ್ಲಿ ತಕ್ಕ ಮಟ್ಟಕ್ಕೆ ಮಾಡಿದ್ದೀವಿ ಅಂತ ಅನ್ಕೋತೀನಿ. ಅದರಲ್ಲಿ ನಾನು ಕೂಡ ಹಾಗೆ, ನಾನು ತುಂಬಾ ತುಂಬಾ ಸತಿ ಮಾಡಿದ್ದೀನಿ. ನಮ್ಮ ಸ್ಕ್ರೀನಲ್ಲಿ ಹಾಕಿರ್ತೀನಿ ನೋಡಿ, ನಾನು
ಎಷ್ಟು ಜನ ಬಂದಿದ್ರಿ?
ನಮ್ಮ ಯಜಮಾನ್ರು, ನಾನು, ನನ್ನ ಮಗ.
ಮಾಡಿರೋದನ್ನು ನಾನು ತುಂಬಾ ಸಲ ಮಾಡಿದ್ದೀನಿ. ಅದಕ್ಕೆಲ್ಲ ಕಾರಣ ಅಂತ ಹೇಳಿದ್ರೆ ನಮ್ಮ ಮೆಂಟರ್ಗಳು, ಎಲ್ಲ ಮೆಂಟರ್ಗಳು ತುಂಬಾ ಚೆನ್ನಾಗಿ ಟ್ರೈನ್ ಅಪ್ ಮಾಡ್ತಾರೆ. ಹಾಗೆ ಅದರಲ್ಲಿ ಗಣಪ ಸರ್ ಅವರು ಚಾರ್ಲಿ ಅಂತ ಒಂದು ಓಪನ್ ಮಾಡಿದ್ದಾರೆ. ಹಾಗಾಗಿ ಅದರಲ್ಲಿ ನೀವು ಆರಾಮ್ಸೆ ನೀವು ಜಾಯ್ನ್ ಆಗಿಬಿಟ್ಟು 3 ಮಂತ್ ಕೋರ್ಸ್ನ ಕಂಪ್ಲೀಟ್ ಮಾಡ್ಬೋದು ಅಂತ ಹೇಳ್ಬೋದು ನಾನು. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವ್ರ ಕ್ಲಾಸಸ್ಗೆ ಸೇರ್ಬೋದು. ಹಾಗೆಯೇ ಆನ್ಲೈನ್ ಕ್ಲಾಸಸ್ ಕೂಡ ಇದೆ. ತುಂಬ ಕಷ್ಟ ಆಗೋರು ಅಂದರೆ ಇಲ್ಲಿಂದ ಅಲ್ಲಿ ಹೋಗೋಕ್ಕಾಗಲ್ಲ ತಾನೆ, ಅದಕ್ಕೋಸ್ಕರ ಇಲ್ಲಿಂದಲೇ ನಾವು zeekannadaವ್ರ ಮೆಂಟರಿಂದ ನಾವು ಕಲಿಬೇಕು ಅನ್ನೋ ಆಸೆ ಇದ್ದರೆ ಖಂಡಿತವಾಗಿ ಆರಾಮಾಗಿ ಕಲಿಬೋದು ನೀವು. ಹಣ ಆಗಲಿ ಯಾವುದೇ ರೀತಿ zeekannadaವ್ರು ತೊಗೊಳಲ್ಲ. ಮತ್ತೊಂದು ಸಲ ಹೇಳ್ತೀನಿ, zeekannadaವರು 1 ರೂಪಾಯಿ ನಮ್ಮ ಹತ್ರ ತೊಗೊಳಲ್ಲ. ನಾವು ಬರೋ ಹೋಗೋ ಚಾರ್ಜನ್ನು ಅವರಾಗಿ ಕೊಡ್ತಾರೆ. ನಾವು ಇವಾಗ 2 ವೀಕ್ಸಲ್ಲಿ ನಮ್ಮನ್ನು ಪೇರೆಂಟ್ಸ್ನ ಕಳಿಸ್ತಾರೆ ಮನೆಗೆ, 1 ಡೇ 2 ಡೇ ಮಕ್ಕಳನ್ನು. ಆವಾಗ ಅವರೇ ನಮ್ಮ ಬಸ್ ಚಾರ್ಜನ್ನು ಪೇ ಮಾಡ್ತಾರೆ. ಸೊ ಅವರು ನಮ್ಮ ಹತ್ರ 1 ರೂಪಾಯಿನೂ ತೊಗೊಳಲ್ಲ. ಬಟ್ ನಾವು ಅಲ್ಲಿ ಮಾಡಬೇಕಾಗಿರೋದು ಏನಪ್ಪ ಅಂದರೆ ತುಂಬಾ ಶ್ರಮ ಪಡಬೇಕು. ನಾನೆಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಇವಾಗ ನಾವು 4 ಮಂದಿಗೆ ಪರಿಚಯ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ನಮ್ಮ ಮೆಂಟರ್ಗಳಂತಲೇ ಹೇಳ್ಬೋದು. ಯಾಕಂದರೆ ನಾವು ನಮಗೆ acting ಎಲ್ಲ ನಮಗೆ ಬರ್ತಾ ಇರಲಿಲ್ಲ. ನನಗಂತೂ ನಿಜವಾಗ್ಲೂ ಹೇಳ್ತೇನೆ, ನನಗೆ acting ಎಲ್ಲ ಬರ್ತಾ ಇರಲಿಲ್ಲ. ನನ್ನ ಮಗಳಿಗೆ ಹೇಳ್ಕೊಡ್ತಿದ್ದೆ. ಬಟ್ ನಾವು ಮಾಡೋದು ತುಂಬಾ ಕಷ್ಟ ಇದೆ. ಹೇಳೋಕ್ಕೆ ಸುಲಭ, ಬಟ್ ಮಾಡೋಕ್ಕೆ ತುಂಬಾ ಕಷ್ಟ ಅಲ್ವಾ? ಅದಕ್ಕೆ ಹೇಳ್ತಿರೋದು, ನಮಗೆ acting ಎಲ್ಲ ತುಂಬ ಕಷ್ಟ. ನನಗಂತೂ ತುಂಬ ಕಷ್ಟ ಆಯಿತು. ಬಟ್ ನನಗೆ ಅಲ್ಲಿ ತುಂಬಾ ಚಾನ್ಸ್ ಇರ್ತಿತ್ತು ಮಾಡಿ ಮಾಡಿ ಅಂತ. ಯಾರಿಗೆ ಬೇಡ ಅಂತೀವೋ ಅವರಿಗೆ ಚಾನ್ಸ್ ಕೊಡ್ತಿದ್ರು ಅಲ್ಲಿ. ಹಾಗಾಗಿ ನಾನು ತುಂಬಾ ಸಲ ಮಾಡಿದ್ದೀನಿ ಅಲ್ಲಿ, ತುಂಬಾ ಸಲ acting ಮಾಡಿದ್ದೇನೆ. ಬಟ್ ತುಂಬ ಖುಷಿ ಇದೆ ನೋಡುವಾಗ, ಇವಾಗ ಖುಷಿ ಆಗುತ್ತೆ. ಬಟ್ ಆವಾಗ ತುಂಬ ಭಯ ಆಗ್ತಿತ್ತು, ಬೇಡ ಅಂತ ಅನಿಸ್ತು. ಬಟ್ ನಮ್ಮ ಮೆಂಟರ್ಗಳು ಬಿಟ್ಟೇ ಇಲ್ಲ. ಅದರಲ್ಲೂ ತುಂಬಾ ತುಂಬ ಅಂದರೆ ತುಂಬ ಚೆನ್ನಾಗಿ ಟ್ರೈನ್ ಅಪ್ ಮಾಡ್ತಿದ್ರು.
ಅವ್ರು ಹೇಳ್ಕೊಟ್ಟಿರೋದು ಅವರಾಗಲಿ, ವಿಜಯ್ ಶೆಟ್ಟಿ ಆಗಲಿ ಅಥವಾ ಮಂಜು ಬಡಿಗೇರಿ ಸರ್ ಆಗಲಿ, ಅವರೆಲ್ಲ ಸೇರಿಬಿಟ್ಟು ಎಲ್ಲ ಪೇರೆಂಟ್ಸ್ಗೂ ಹೇಳ್ಕೊಟ್ಟಿದ್ದು. ಎಲ್ಲ ಪೇರೆಂಟ್ಸ್ ಕೂಡ ಅಟೆಂಡ್ ಮಾಡ್ಕೊಂಡು ಚೆನ್ನಾಗೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. acting ಯಾರಿಗೆಲ್ಲ ಬರ್ತಿಲ್ವೋ ಅಲ್ಲೆಲ್ಲ ಹೋಗಿ acting ಮಾಡ್ತಿದ್ರು ಅಂದರೆ ಅದಕ್ಕೆ ಕಾರಣನೇ ನಮ್ಮ ಮೆಂಟರ್ಗಳು. ಅದಕ್ಕೋಸ್ಕರ ಹೇಳ್ತಿದ್ದೀನಿ ನಾನು, ಅವ್ರ ಮೆಂಟರ್ ಬಗ್ಗೆ ಹೇಳೋಕ್ಕೆ ತುಂಬಾ ಹೆಮ್ಮೆ ಇದೆ ನನಗೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.